1945ನೇ ಇಸ್ವಿಯಿಂದನೂ ನಾವು ಇಲ್ಲೇ ಇದೀವಿ ಮೇಡಮ್, ಕಲ್ಲೂರಲ್ಲೇ ಇದೀವಿ ನಾವು.
ಓಕೆ, ನೀವಿರೋದು?
ಜ್ಯುವೆಲ್ರಿ ಶಾಪ್ ಓಪನ್ ಮಾಡಿ 20 ಇಯರ್ಸ್ ಆಗಿದೆ.
ಓಕೆ.
ರೇಷ್ಮೆ ಸೀರೆ ತಯಾರಿಕೆ ಶುರುವಾಗಿ ಆಗಿಂದ ನಮ್ಮ ತಾತನ ಕಾಲದಿಂದನೂ ಇದೇ ನೇಕಾರಿಕೆನ ಮಾಡ್ಕೊಂಡೇ ಬರ್ತಾ ಇದ್ದೀವಿ.
ಹಾಂ ಹಾಂ ಸೂಪರ್ ಸೂಪರ್.
ಜೊತೆಗೆ ಆ ಬಿಸ್ನೆಸ್ ಮಾಡ್ತಾ ಇದೀವಿ ಮೇಡಮ್.
ಹ್ಞೂ ಹ್ಞೂ ಓಕೆ, ನನ್ನ ಕಡೆಯಿಂದ ಬಂದ ಸ್ವಲ್ಪ ಡಿಸ್ಕೌಂಟಲ್ಲಿ ಏನಾದ್ರು ಇರುತ್ತಾ?
ಖಂಡಿತ ಮಾಡ್ಕೊಡ್ತೀವಿ, ತುಂಬಾ ರಿಯಾಯಿತಿ ದರದಲ್ಲಿ ಕಲೆಕ್ಷನ್ಸ್ ಇದೆ ಮೇಡಮ್.
ಹ್ಞೂ ಹ್ಞೂ
ಬಟ್ ತೋರ್ಸೋಕೆ ಎಷ್ಟು ಸಾಧ್ಯ ಆಗುತ್ತೋ ಅಷ್ಟನ್ನು ನಾವು ತೋರಿಸೋ ಪ್ರಯತ್ನ ಪಡ್ತಾ ಇದ್ದೀವಿ.
ಸರಿ, ಎತ್ತಿಟ್ಕೊಂಡು ತೋರಿಸ್ತೀರಾ? ಹ್ಞೂ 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 ವಾವ್. ಓಕೆ, ಇದು ಸಹ ಬ್ಲ್ಯಾಕ್ ಆ್ಯಂಡ್ ಕನಕಾಂಬರ ಕಲರ್ ಕಾಂಬಿನೇಷನಲ್ಲಿ ಬ್ಯೂಟಿಫುಲ್.
ಹೌದು, ಎಸ್ ಮೇಡಮ್, ತುಂಬ ಕಾಂಬಿನೇಷನ್, ತುಂಬ ರೇರ್ ಕಾಂಬಿನೇಷನ್ನು, ತುಂಬ ಚೆನ್ನಾಗಿರುತ್ತೆ ಮೇಡಮ್ ಸ್ಯಾರಿ ಮಾತ್ರ.
ಓಕೆ. ಹ್ಞೂ
ಮತ್ತು ಅಪ್ಪಟ ಕೈಮಗ್ಗದ ರೇಷ್ಮೆ ಸೀರೆ ಆಗಿರುತ್ತೆ, ಸಾಫ್ಟ್ ಸಿಲ್ಕ್.
ಓಕೆ. ಹ್ಞೂ ಹ್ಞೂ
ಒಳ್ಳೊಳ್ಳೆ ಕಲೆಕ್ಷನ್ಸು, ಒಳ್ಳೊಳ್ಳೆ ಸ್ಯಾರೀಸು ಸಿಗುತ್ತೆ ಖಂಡಿತ.
ಹ್ಞೂ ಹ್ಞೂ
ನಂಬಿಕೆ ಇಟ್ಟು ಆರಾಮಾಗಿ ಬರ್ಬೋದು ಮೇಡಮ್.
ಪ್ರೈಸಸ್ ಎಲ್ಲ?
ತುಂಬ ರಿಯಾಯಿತಿ ದರ ಸಿಗುತ್ತೆ ಮೇಡಮ್.
ಓಕೆ.
ಇದೆಲ್ಲ ನಿಮಗೆ ಹ್ಯಾಂಡ್ಲೂಮ್ ಬರುತ್ತೆ, 6,000 ರೂಪಾಯಿಂದ ಶುರುವಾಗುತ್ತೆ ಹ್ಯಾಂಡ್ಲೂಮ್ ಆದರೆ.
ಹ್ಞೂ ಹ್ಞೂ ಹ್ಯಾಂಡ್ಲೂಮಲ್ಲೇ ಸೂಪರ್. ಓಕೆ.
ಇದರಲ್ಲಿ ನಿಮಗೆ ಪವರ್ ಲೂಮ್ ಬರುತ್ತೆ, ಅದು 3,800 ರೂಪಾಯಿಂದನೂ ಶುರುವಾಗುತ್ತೆ.
ಹ್ಞೂ ಹೌದು.
ಶ್ರೀರಾಮ್ ರೇಷ್ಮೆ ಮಂದಿರ, ಆಪೋಸಿಟ್ ರಾಮ ಮಂದಿರ ಟೆಂಪಲ್, ಕಲ್ಲೂರು.
ಹ್ಞೂ ಹ್ಞೂ ಹ್ಞೂ
ಹೇ ನಮಸ್ತೆ, welcome back to Shrigandha Vlog. ನಾನು ಶ್ವೇತಾ. ಇವತ್ತಿನ ವಿಡಿಯೋದಲ್ಲಿ ನೋಡೋಣ ಶ್ರೀರಾಮ್ ರೇಷ್ಮೆ ಮಂದಿರ್ ಕಲ್ಲೂರವರ ಬ್ಯೂಟಿಫುಲ್ ಆಗಿರುವಂಥ ಅಪ್ಪಟ ಕೈಮಗ್ಗದ ರೇಷ್ಮೆ ಸೀರೆಗಳನ್ನ ಈ ವಿಡಿಯೋದಲ್ಲಿ ನೀವು ನೋಡ್ಬೋದು. ಸೊ ಬಜೆಟ್ ಫ್ರೆಂಡ್ಲಿಯಿಂದ ಪ್ಯೂರ್ ಹ್ಯಾಂಡ್ಲೂಮ್ ಸಿಲ್ಕ್ ಸ್ಯಾರಿ ಕಲೆಕ್ಷನ್ಸ್ವರೆಗೂ ಕಲೆಕ್ಷನ್ಸ್ನ ತೋರಿಸಿರ್ತಾರೆ. ವಿಡಿಯೋನ ಬಿಗಿನಿಂಗಿಂದ ಕೊನೆವರೆಗೂ ನೋಡೋದಕ್ಕೆ ಟ್ರೈ ಮಾಡಿ. ಅಪ್ಪಟ ಕೈಮಗ್ಗದ ರೇಷ್ಮೆ ಸೀರೆಗಳನ್ನ ಈ ವಿಡಿಯೋದಲ್ಲಿ ನೀವು ನೋಡ್ಬೋದು. ಈ ರೇಷ್ಮೆ ಸೀರೆಗಳೆಲ್ಲ ನೋಡುವಂಥ ಜಾಗ ಬಂದ್ಬಿಟ್ಟು ನೇಯ್ಗೆಗೆ ಹೆಸರುವಾಸಿ ಆಗಿರುವಂಥ ಕಲ್ಲೂರು. ಈ ಕಲ್ಲೂರು ಬಂದ್ಬಿಟ್ಟು ಇವಾಗೆಲ್ಲ ಮಿನಿ ಕಂಚಿ ಅಂತಲೇ ತುಂಬಾ ಫೇಮಸ್ ಆಗಿದೆ. ಇಲ್ಲಿ ನೀವು ತುಂಬ ಜನ ನೇಕಾರನ್ನ ನೋಡ್ಬೋದು. ನೀವು ಅಲ್ಲಿ ಹೋದ್ರೂ ಕೂಡ ಅಲ್ಲಿ ನೇಯ್ಗೆ ಆಗ್ತಿರೋದು, ಆ ಸೌಂಡೆಲ್ಲ ನೀವು ಕೇಳ್ಬೋದು ಕೂಡ. ಸೊ ಅಂತ ಒಬ್ಬರು ನೇಕಾರ ಹತ್ರ ನಾನು ಈ ವಿಡಿಯೋನ ಮಾಡಿದ್ದೀನಿ. ಇವರು ಫ್ರಮ್ ಆನ್ಸೆಸ್ಟ್ರಿಂದನೂ ಕೂಡ ನೇಕಾರ ಆಗಿರ್ತಾರೆ. ಫ್ರಮ್ ಆನ್ಸೆಸ್ಟ್ರಿಂದನೂ ನೇಕಾರ ಆಗಿರ್ತಾರೆ. ಕುಲಕಸುಬು ನೇಯ್ಗೆನೇ ಆಗಿರುತ್ತೆ. ಇವರೇ ನೇಯ್ಗೆ ಮಾಡಿರೋ ಅಂಥ ಅಪ್ಪಟ ಕೈಮಗ್ಗದ ಕೆಲವು ರೇಷ್ಮೆ ಸೀರೆಗಳನ್ನ ಈ ವಿಡಿಯೋದಲ್ಲಿ ಕೂಡ ತೋರಿಸಿದ್ದಾರೆ. ಜೊತೆಗೆ ಮೈಸೂರು ಸಿಲ್ಕ್ ಸ್ಯಾರಿ ಕಲೆಕ್ಷನ್ಸ್ ಕೂಡ, ಅಂದರೆ ಕ್ರೇಪ್ ಕಲೆಕ್ಷನ್ಸ್ ಕೂಡ ನೀವು ಈ ವಿಡಿಯೋದಲ್ಲಿ ನೋಡ್ಬೋದು. ಕ್ವಾಲಿಟಿ ವೈಸ್ ಎಲ್ಲ ತುಂಬಾ ಪ್ರೀಮಿಯಮ್ ಆಗಿ ಬಂದಿದೆ. ಮೈಸೂರು ಸಿಲ್ಕ್ ಸ್ಯಾರಿ ಕಲೆಕ್ಷನ್ಸ್ ಎಲ್ಲ ತುಂಬ ಕ್ಲೋಸಪ್ಪಲ್ಲಿ ಕೂಡ ತೆಗೆಸಿದ್ದೀನಿ. ಸೊ ವೆಡ್ಡಿಂಗ್ ಪರ್ಪಸ್ಗೆ ಅಥವಾ ನಿಮ್ಗೆ ಗಿಫ್ಟಿಂಗ್ ಪರ್ಪಸ್ಗೆ ಕಲೆಕ್ಷನ್ಸ್ನ ನೋಡ್ತಾ ಇದ್ರೆ ಅಥವಾ ಓನ್ ಪರ್ಪಸ್ಗೆ ಕೂಡ ನೋಡ್ತಾ ಇದ್ರು ಕೂಡ ನೀವು ಇವರನ್ನು ಕಾಂಟ್ಯಾಕ್ಟ್ ಮಾಡಿ. ಶಾಪ್ ಲೊಕೇಟ್ ಆಗಿರೋದು ಬಂದ್ಬಿಟ್ಟು ಕಲ್ಲೂರಲ್ಲಿ ಲೊಕೇಟ್ ಆಗಿದೆ. ಕಲ್ಲೂರು ಬಸ್ ಸ್ಟಾಪಿಂದ ವಾಕಬಲ್ ಡಿಸ್ಟೆನ್ಸ್ ಇರುತ್ತೆ. ವಿತಿನ್ 3 ಮಿನಿಟ್ಸಲ್ಲಿ ನೀವು ಕಲ್ಲೂರು ಬಸ್ ಸ್ಟಾಪಿಂದ ನೀವು ರೀಚ್ ಆಗ್ಬೋದು. ಸೊ ನೀವು ರೀಚ್ ಆಗಬೇಕು ಅನ್ನೋದಿದ್ರೆ ಒಂದ್ಸಲ ಇವ್ರಿಗೆ ಕಾಲ್ ಮಾಡ್ಕೊಂಡು ಹೋಗಿ. ಬ್ಯಾಂಗ್ಳೂರಿಂದ ಹೋಗೋದಿದ್ರೆ ಯಡೂರು ಕಡೆಯಿಂದ ಹೋಗ್ತೀನಿ ಅಂದರೆ ಜಸ್ಟ್ 1.5 ಅವರಲ್ಲಿ ನೀವು ರೀಚ್ ಆಗ್ಬೋದು ಓನ್ ವೆಹಿಕಲಲ್ಲಿದ್ದರೆ. ಅದೇ ನೀವು ತುಮಕೂರು ಕಡೆಯಿಂದ ಹೋಗ್ತೀನಿ ಅಂದರೆ ಅರೌಂಡ್ 3 ಅವರ್ಸ್ ಬೇಕಾಗುತ್ತೆ. ಅಂದರೆ ನೀವು ಬಸ್ಸು ಅಥವಾ ಬೇರೆದಲ್ಲಿ ಹೋಗ್ತೀನಿ ಅನ್ನೋದಾದರೆ, ಆದರೆ ಓನ್ ವೆಹಿಕಲ್ ಏನಾದರೂ ಇತ್ತು ಅಂದರೆ ನಿಮಗೆ ಯಡೂರು ಕಡೆಯಿಂದ ಹೋಗಿ ನಿಮಗೆ 1.5 ಅವರಲ್ಲಿ ನೀವು ರೀಚ್ ಆಗ್ಬೋದು. ಇವರೇ ನೇಕರ್ ಆಗಿರೋದ್ರಿಂದ ನೇಯ್ಗೆ ಆಗ್ತಿರೋದನ್ನು ನಾನು ಸ್ಮಾಲ್ ಕ್ಲಿಪ್ಪನ್ನು ನಾನು ಇಲ್ಲಿ ಆ್ಯಡ್ ಮಾಡಿದ್ದೀನಿ. ತುಂಬಾ ನೇಯ್ಗೆ ಆಗ್ತಾ ಇರುತ್ತೆ, ಅದರಲ್ಲೊಂದು ನಾನು ಸ್ಮಾಲ್ ಕ್ಲಿಪ್ಪನ್ನ ಮಾತ್ರ ತೊಗೊಂಡು ನಾನು ಇಲ್ಲಿ ಆ್ಯಡ್ ಮಾಡಿರ್ತೀನಿ. ಸೊ ವಿಡಿಯೋನ ಕಂಪ್ಲೀಟಾಗಿ ನೋಡೋದಕ್ಕೆ ಟ್ರೈ ಮಾಡಿ. ಮತ್ತು ರಿಕ್ವೆಸ್ಟ್ ಮೇಲೆ ಇವರು ಆನ್ಲೈನ್ ಶಾಪಿಂಗ್ ಕೂಡ ಅವೈಲೇಬಲ್ ಕೊಟ್ಟಿದ್ದಾರೆ. ಆನ್ಲೈನ್ ಶಾಪಿಂಗ್ ಕೂಡ ಮಾಡ್ಬೋದು, ಆರಾಮ್ಸೆ ಟೆಸ್ಟ್ ಮಾಡಿ ಸಿಂಗಲ್ ಪೀಸ್ ಕೂಡ ಕೊರಿಯರ್ ಮಾಡ್ತಾರೆ. ಬನ್ನಿ, ಒಳ್ಳೆ ಕಲೆಕ್ಷನ್ಸ್ ತೋರಿಸಿದ್ರೆ ನೋಡ್ಕೊಂಬರೋಣ.
ನಮಸ್ತೆ, ಹೇಳಿ ಸರ್, ಶಾಪ್ ನೇಮ್ ಹೇಳಿ.
ನಮಸ್ತೆ ಮೇಡಮ್. ಶ್ರೀರಾಮ್ ರೇಷ್ಮೆ ಮಂದಿರ್, Kallur madam, opposite Rama Mandira temple.
ಓಕೆ, ಕಲ್ಲೂರಲ್ಲಿ ಲೊಕೇಟ್ ಇರುತ್ತೆ. Okay okay.
ಓಕೆ ಸರ್, ಇವತ್ತಿನ ಕಲೆಕ್ಷನ್ ಏನು ತೋರಿಸ್ತಾ ಇದ್ದೀರಾ?
ಇವತ್ತಿನ collection Mysore silk madam, pure crepe Mysore silk, basically ನೇಕಾರ ಮೇಡಮ್, ನೇಕಾರ ಟೈಪ್
So basically ನೀವು ಬಂದ್ಬಿಟ್ಟು ನೇಕಾರ ಆಗಿರ್ತೀರಾ. ಆ್ಯಕ್ಚುಲಿ ಆಗಿ ಕಲ್ಲೂರಲ್ಲಿ ಪೂರ್ತಿಯಾಗಿ ನೋಡೋದೇ ನಾವು ನೇಕಾರರನ್ನ.
ಎಲ್ ನೇಕಾರ. ಹೌದು,
ಸೊ ಅಂತ ಒಂದು ಶಾಪಲ್ಲಿ ನಾನು ಮಾಡ್ತಾ ಇದ್ದೀನಿ. ತುಂಬಾನೇ ಬ್ಯೂಟಿಫುಲ್ ಆಗಿರುವಂಥ ಕಲೆಕ್ಷನ್ಸ್ ಇದೆ. ಒನ್ ಬೈ ಒನ್ ನೋಡೋಣ ಸರ್.
ಖಂಡಿತ ಮೇಡಮ್, ತೋರಿಸ್ತಾ ಇದ್ದೀನಿ ನೋಡಿ.
ಓಕೆ, ವಾವ್, ಇವತ್ತಿನ ವಿಡಿಯೋದಲ್ಲಿ ಕಂಪ್ಲೀಟ್ ಆಗಿ Mysore silk saree collections, Mysore crepe collections.
Yes madam, Mysore crepe
Super. ಚೆನ್ನಾಗಿದೆ ನೋಡಿ ಕಲರ್ ಕಾಂಬಿನೇಷನ್ಸ್ ಎಲ್ಲ. ಏನು ಗ್ರಾಮಿಂದ ಸ್ಟಾರ್ಟ್ ಆಗುತ್ತೆ ಸರ್?
ನಿಮಗೆ 60 ಗ್ರಾಮ್ಸಿಂದ 150 ಗ್ರಾಮ್ಸ್ ತನಕ ಸಿಗುತ್ತೆ ನಮ್ಮ ಕಡೆ.
ಹಾಂ, ಓಕೆ. ಇದೆಲ್ಲ ನಿಮ್ಮದೇ ಕೈಮಗ್ಗದ ರೇಷ್ಮೆ ಸೀರೆ ಆಗುತ್ತೆ.
ನಮ್ಮದೇ ಕೈ, ನಮ್ಮದೇ ರೇಷ್ಮೆ silk, Mysore crepe, Mysore crepe collection ನೋಡಿ.
ಅಂದರೆ ಕೈಮಗ್ಗದ Mysore crepe collections. Okay, so before video ಕೂಡ ನೋಡ್ಬೋದು. ಇವ್ರ ಶಾಪಿಂದು ಕೈಮಗ್ಗದ ರೇಷ್ಮೆ ಸೀರೆ ಕಲೆಕ್ಷನ್ಸ್ ಕೂಡ ಅಪ್ಲೋಡ್ ಮಾಡಿರ್ತೀನಿ. ತುಂಬಾನೇ ಬ್ಯೂಟಿಫುಲ್ ಆಗಿ ಯುನಿಕ್ ಆಗಿರುವಂಥ ಕಲರ್ ಕಾಂಬಿನೇಷನ್ಸು ಮತ್ತೆ ಫ್ಯಾಬ್ರಿಕ್ ವೈಸು ನೀವೆಲ್ಲ ನಾನು ಕ್ಲೋಸಪ್ ಅಲ್ಲೇ ತೋರಿಸಿದ್ದೀನಿ, ಡಿಸೈನ್ ವೈಸ್ ಆಗಲಿ. ಸೊ ಆ ವಿಡಿಯೋನು ಕೂಡ ನೋಡ್ಬೋದು. ಲಿಂಕನ್ನು ಡಿಸ್ಕ್ರಿಪ್ಷನ್ ಬಾಕ್ಸ್ ಕೂಡ ಕೊಟ್ಟಿರ್ತೀನಿ. ಇದೆಲ್ಲ ಇವತ್ತಿನ ವಿಡಿಯೋದಲ್ಲಿ ಕಂಪ್ಲೀಟ್ ಆಗಿ ನೀವು ನೋಡ್ತೀರಾ.
ಕಾಂಬಿನೇಷನ್ ತುಂಬ ಚೆನ್ನಾಗಿದೆ ಕಾಂಬಿನೇಷನ್.
ಮೈಸೂರು Silk sari ಕಲೆಕ್ಷನ್ಸು ಜೊತೆಗೆ ಸಾಫ್ಟ್ Silk saree collections ಕೂಡ ನೋಡೋಣ. ಇದು ನೋಡಿ, orange with black, demanding, ತುಂಬಾ demanding collection, colours combination super sir.
orange ಇದು ಹಾಫ್ ಆ್ಯಂಡ್ ಹಾಫ್ ಬರುತ್ತೆ
ಏನು ಪ್ರೈಸಿಂದ ಸ್ಟಾರ್ಟ್ ಆಗುತ್ತೆ ಸರ್?
ಮೇಡಮ್. ನಿಮಗೆ 6,000ದಿಂದ ಶುರುವಾಗುತ್ತೆ sari,
ಹ್ಞೂ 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 up to
up to ಒಂದು 15,000.
ಸೂಪರ್ ಆಗಿದೆಲ್ಲ ಇದು.
GSM ಲೆಕ್ಕದಲ್ಲಿ ಬರುತ್ತೆ ಮೇಡಮ್ ಇದೆಲ್ಲ, GSM ಲೆಕ್ಕದಲ್ಲೇ ಬರುತ್ತೆ.
ಹೌದು ಸರ್, ಹೌದೌದು. ಏನು ಸಖತ್ತಾಗಿದೆ ಕಲರ್ ಕಾಂಬಿನೇಷನ್ ಇದು. ಓಕೆ,
ಇದು ತುಂಬ ಚೆನ್ನಾಗಿದೆ.
ಆ್ಯಕ್ಚುಲಿ ಫ್ಯಾಬ್ರಿಕ್ ನಿಮಗೆ ಚೆನ್ನಾಗಿದೆ, ಹಾಗಾಗಿ ಸ್ಯಾರಿ ಕೂಡ ನಿಮಗೆ ತುಂಬ ಚೆನ್ನಾಗಿ ಕಾಣಿಸ್ತದೆ. ಗ್ಲೋ ಏನಿದೆ.
ಮತ್ತು ಈ ಚೆಕ್ಸ್ ಪ್ಯಾಟರ್ನ್ ತುಂಬ ಜಾಸ್ತಿ ಹೋಗ್ತಾ ಇದೆ ಮೇಡಮ್, ಇದು ತುಂಬ ಚೆನ್ನಾಗಿದೆ.
ಹಾಂ ಹೌದು,
ಅದರಲ್ಲಿ 3D ಬರುತ್ತೆ.
Beautiful sir, beautiful. Colours ಎಲ್ಲ ಚೆನ್ನಾಗಿದೆ ಅಲ್ಲ? ಹ್ಞೂ
ಇದರಲ್ಲಿ ಮೈಸೂರು ಸಿಲ್ಕ್ ಅಂದರೆ blue, royal blue number 1.
ಹ್ಞೂ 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 ಹೌದು ಹೌದು, ಚೆನ್ನಾಗಿದೆಲ್ಲ.
First royal ಬ್ಲೂಗೆ ಕೈ ಹಾಕ್ತಾರೆ ಎಲ್ಲರೂ, ತುಂಬ ಚೆನ್ನಾಗಿರುತ್ತೆ.
ಚೆಕ್ಸ್ ಪ್ಯಾಟ್ರನ್ ಮತ್ತೆ ಮೂವಿಂಗ್ ಪ್ಯಾಟ್ರನ್, ಬಾರ್ಡರ್ ಕೂಡ ನೋಡ್ಬೋದು.
ಚೆಕ್ಸ್ ಪ್ಯಾಟರ್ನ್, ದೊಡ್ಡ ಚೆಕ್ಸ್ ಪ್ಯಾಟರ್ನ್ ಮೇಡಮ್.
ಹ್ಞೂ
Yes madam, ಇದು ಸ್ಟ್ರೈಪ್ ಬರುತ್ತೆ, ಇದು ತುಂಬ ಚೆನ್ನಾಗಿದೆ.
ಹ್ಞೂ
ಗ್ರೇಗೆ purple,
ಹ್ಞೂ ಹ್ಞೂ grey with purple, super ಅಲ್ವಾ?
S, Bentex border ಬರುತ್ತೆ,
ವಾವ್, ಎಂತ ಬ್ಯೂಟಿಫುಲ್ ಆಗಿದೆ ಇದು ಕಲರ್ ಕಾಂಬಿನೇಷನು
ಇದು ಚೆನ್ನಾಗಿದೆ.
ಚೆಕ್ಸ್ ಪ್ಯಾಟರ್ನ್ ಅಲ್ಲಿ.
ಚೆಕ್ಸಲ್ಲಿ
ಹ್ಞೂ ಓಕೆ ಓಕೆ, ವಿತ್ ಬುಟ್ಟ ಬಂದಿದೆ ಅಲ್ಲ ಸರ್? ಸ್ಮಾಲ್ ಬುಟ್ಟ.
ಹಾಂ, ವಿತ್ ಬುಟ್ಟ, ಸ್ಮಾಲ್ ಬುಟ್ಟ ಬರ್ತದೆ ಸ್ಯಾರಿ.
ಓಕೆ, ಸೊ ಗ್ರೀನಲ್ಲಿ.
ಇದು ಮೇಡಮ್ ಗ್ರೀನಲ್ಲಿ ನೋಡಿ ಮೇಡಮ್, ಚೆಕ್ಸ್ ಪ್ಯಾಟರ್ನಲ್ಲಿ ಮ್ಯಾಂಗೋ ಬಾರ್ಡ್ರು, ರಿಚ್ ಪಲ್ಲು ಬರುತ್ತೆ ಮೇಡಮ್.
ಹ್ಞೂ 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 ವಾವ್, ಬಾರ್ಡರ್ ಎಷ್ಟು ಚೆನ್ನಾಗಿದೆಲ್ಲ, ಚೆನ್ನಾಗಿದೆ.
ಇದೆಲ್ಲ SSC ಪಲ್ಲು ಅಲ್ಲ, ರಿಚ್ ಪಲ್ಲು ಬರ್ತದೆ, ತುಂಬ ಚೆನ್ನಾಗಿರುತ್ತೆ ಸರ್. ಇದು ತುಂಬ ಚೆನ್ನಾಗಿದೆ. ಇದು ಇದು ಬೆಂಟೆಕ್ಸ್, ಇದು ಮ್ಯಾಂಗೋನಲ್ಲೇ ನೋಡಿ, ಇದು ತುಂಬ ಚೆನ್ನಾಗಿದೆ.
ಕಲರ್ ಕಾಂಬಿನೇಷನ್ಸ್ ತುಂಬ
ಇದು ತುಂಬ ಚೆನ್ನಾಗಿ ಕಾಣ್ತದೆ ಸರಿ.
ಸೂಪರ್ ಸರ್. ಇದೆಲ್ಲ ಅಂದಾಜು ಎಷ್ಟು ಗ್ರಾಮಲ್ಲಿ ಬರುತ್ತಾ?
ನಿಮಗೆ 120 ಗ್ರಾಮ್ಸ್, 120 grams ಬರುತ್ತೆ, 120 GSM ಬರುತ್ತೆ ಮೇಡಮ್.
120 GSM. ಹಾಂ, ಹ್ಞೂ
ಇದು ಪ್ಲೈನಲ್ಲಿ ತುಂಬ ಚೆನ್ನಾಗಿದೆ.
ಸಾರಿ ಥಿಕ್ನೆಸ್ ಚೆನ್ನಾಗಿದೆ ನಿಮಗೆ. ನೋಡಿ ಥಿಕ್ನೆಸ್, ನೋಡಿ ಥಿಕ್ನೆಸ್ ಇದು ತುಂಬ ಚೆನ್ನಾಗಿದೆ.
ಇದು 3D ತುಂಬ ಮೂವಿಂಗ್ ಸ್ಯಾರಿ ಕಲರ್.
ಯಾ, ಹಾಂ, ಇದು ಎಷ್ಟು ಚೆನ್ನಾಗಿದೆ ಅಲ್ಲ ಕಲರು, ಸೂಪರ್ ಸರ್, ಚೆನ್ನಾಗಿದೆ, ಬ್ಯೂಟಿಫುಲ್. ಓಕೆ.
ಅದರಲ್ಲ ಸ್ಟ್ರೈಪ್ ನೋಡಿ ಮೇಡಮ್, ಇದು ತುಂಬ ಚೆನ್ನಾಗಿದೆ.
ಹ್ಞೂ
ಪೇಸ್ಟಿ ಕಲರ್ಸ್ ಬರುತ್ತೆ ಮೇಡಮ್.
ಹ್ಞೂ
ರಿಚ್ ಪಲ್ಲು ಬರುತ್ತೆ
ಹ್ಞೂ
ಇದು. ಸಿಂಪಲ್ ಆಗಿ ಬರುತ್ತೆ, ಸಿಂಪಲ್ ಬಾರ್ಡ್ರ್.
ಹ್ಞೂ ಹ್ಞೂ
ರೆಡ್ ತುಂಬ ಕೇಳ್ತಾರೆ ಮೈಸೂರು ಸಿಲ್ಕಲ್ಲಿ, ತುಂಬ ಚೆನ್ನಾಗಿರುತ್ತೆ.
ಹ್ಞೂ ಹ್ಞೂ ಸಣ್ಣ ಬಾರ್ಡ್ರಲ್ಲಿ.
ಸಣ್ಣ ಬಾರ್ಡ್ರ್,
ಹ್ಞೂ ಹಾಂ ಅಲ್ಲ, ಓಕೆ.
ಸಿಂಪಲ್ ಬಾರ್ಡ್ರ್ ಬರುತ್ತೆ.
ಹ್ಞೂ ಇದು ಎಷ್ಟು GSM ಕಮ್ಮಿಂದ?
ಇದು 80 GSM ಬರುತ್ತೆ ಮೇಡಮ್, 80 GSM.
80 GSM. Okay. ಹ್ಞೂ ಇದು ಪ್ರೈಸ್.
ನಿಮಗೆ GSM ಲೆಕ್ಕದಲ್ಲಿ ರೇಟು ಕಡಿಮೆ ಆಗುತ್ತೆ, ಪ್ರೈಸು ಕಡಿಮೆ ಆಗುತ್ತೆ.
ಹಾಂ ಹಾಂ ಇದು black with sandal.
ಇದು black Cream rich pallu ಬರುತ್ತೆ, ಚೆನ್ನಾಗಿರುತ್ತೆ.
ಹ್ಞೂ ಹ್ಞೂ
ಇದು ಆಫ್ ಆ್ಯಂಡ್ ಆಫ್, ಇದು
ಹ್ಞೂ ಓ ಬ್ಯೂಟಿಫುಲ್.
ಆಫ್ ಆ್ಯಂಡ್ ಆಫ್. ಇದು ದೊಡ್ಡ ಚೆಕ್ಸ್, ಇದು ಮೂವಿಂಗ್ ಇದೆ ಇವಾಗ ತುಂಬ.
ಹ್ಞೂ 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 ಹ್ಞೂ
ಅವೆಲ್ಲ ಸ್ಟೈಪಲ್ಲಿ ತೋರಿಸೋದಲ್ಲ ನೋಡಿ, ಈ ಕಲರ್ ತುಂಬ ಚೆನ್ನಾಗಿದೆ ಮೇಡಮ್.
ಹ್ಞೂ ಹ್ಞೂ
ಕಲರ್ ಕಾಂಬಿನೇಷನ್ನು ತುಂಬ ಚೆನ್ನಾಗಿದೆ.
ಹ್ಞೂ ಪಿಸ್ತಾ ಗ್ರೀನ್ ವಿತ್ ಪರ್ಪಲ್ಲು.
ಪಿಸ್ತಾ ಗ್ರೀನ್, ಎಸ್ ಮೇಡಮ್. ಇದು ನೋಡಿ, ಇದು ತುಂಬ ಚೆನ್ನಾಗಿದೆ.
ನೀವು ಕಲ್ಲೂರಿಗೆ ಒಂದ್ಸಲ ವಿಸಿಟ್ ಮಾಡಿ.
ಖಂಡಿತ ವಿಸಿಟ್ ಮಾಡಿ,
ವೆಡ್ಡಿಂಗಿಗೆ ನೋಡ್ತಾ ಇದ್ರೆ ಅಥವಾ ಯಾವುದೇ ಫಂಕ್ಷನ್ಸ್ಗೆ ನೋಡ್ತಾ ಇದ್ರು, ನಿಮಗೆ ಸಿಂಗಲ್ ಪೀಸ್ ಬೇಕು ಅಂದ್ರೂ ಕೂಡ ಏನಿಲ್ಲ, ಬ್ಯಾಂಗ್ಳೂರಿಂದ ನಿಮಗೆ 1.5 ಅವರ್ ಜರ್ನಿ ಆಗುತ್ತೆ. ತುಂಬ ಜನ ವಿಸಿಟ್ ಮಾಡ್ತಿದ್ದಾರೆ ಆಲ್ರೆಡಿ, ಸೊ ಗೊತ್ತೇ ಇರುತ್ತೆ. ಸೊ ಹೊಸ್ದಾಗಿ ನೋಡೋರ್ಗೆ, ಹೊಸ್ದಾಗಿ ಏನು ಪರ್ಚೇಸ್ ಮಾಡ್ತೀನಿ ಹೊರ್ಗಡೆ ಪ್ಲೇಸಲ್ಲಿ ಬಂದು ಅಂತ ಅನ್ನೋರ್ಗೆ ಒಂದ್ಸಲ ವಿಸಿಟ್ ಮಾಡಿ. ಅಷ್ಟು ಕಲೆಕ್ಷನ್ಸ್ ಇದೆ.
ಖಂಡಿತ ರಿಯಾಯಿತಿ ದರದಲ್ಲಿ ಕೊಡ್ತೀನಿ ಮೇಡಮ್.
ಹ್ಞೂ
ಮತ್ತು ತುಂಬ ಒಳ್ಳೊಳ್ಳೆ ಕಲೆಕ್ಷನ್ಸ್ ಕೊಡ್ತೀನಿ
ಹ್ಞೂ ಹೌದು ಸರ್. ಬಂದರು ಅಂದರೆ ಅವರಿಗೆ ಯಾವುದೇ ರೀತಿಯ ಇದಿರೋದಿಲ್ಲ, ಅಯ್ಯೋ ಸಿಗ್ಲಿಲ್ಲ ಅನ್ನೋ ನಿಮಗೆ ಚಾನ್ಸ್ ಅದಂತೂ ತುಂಬಾನೇ ಕಮ್ಮಿ, ಆ ಥರ ಇಲ್ಲ ಬಿಡು.
ಖಂಡಿತ. ಆ ಥರ ಇರೋದಿಲ್ಲ. ಮತ್ತು ಸ್ಯಾರಿ ಚೆನ್ನಾಗಿದೆ ಅಂತ ರೇಟ್ ಜಾಸ್ತಿ ಹೇಳೋದು ಆ ಥರ ಮಾಡೋದಿಲ್ಲ. ತುಂಬ ರೀಸನಬಲ್ ರೇಟಲ್ಲಿ ತುಂಬ ರಿಯಾಯಿತಿ ದರದಲ್ಲಿ ಕೊಡ್ತೀನಿ ನೋಡಿ.
ಎಲ್ಲ ವಿವಸ್ ಪ್ರೈಸಲ್ಲೇ ಇರುತ್ತೆ.
ಬ್ಲಾಕ್ ಆರೆಂಜು ತುಂಬ ಚೆನ್ನಾಗಿದೆ ಮೇಡಮ್.
ಹೌದು.
ಅದರಲ್ಲೇ 3D ಬ್ಲಾಕಲ್ಲಿ ಆರೆಂಜಲ್ಲಿ 3D ಇದು ಮೂವಿಂಗ್ ಇದೆ.
ಹ್ಞೂ ಹ್ಞೂ ಓಕೆ.
ಇದು 3D, ಇದು ಚೆನ್ನಾಗಿದೆ ಮೇಡಮ್ ಕಲರ್.
ಹ್ಞೂ
ಒಂದಕ್ಕಿಂತ ಒಂದು ಚೆನ್ನಾಗಿದೆ.
ಹ್ಞೂ
ನಾನು ವಿಡಿಯೋದಲ್ಲಿ ಎಷ್ಟು ತೋರ್ಸೋಕ್ಕಾಗುತ್ತೋ ಅಷ್ಟು ತೋರಿಸ್ತೀನಿ. ಇನ್ನೂ ತುಂಬ ಕಲೆಕ್ಷನ್ಸ್ ಇದೆ.
ಅಷ್ಟು ತೋರಿಸು. ಹ್ಞೂ ಹಾಂ
ನೀವು ಒಂದ್ಸರಿ ಶಾಪ್ ವಿಸಿಟ್ ಮಾಡಿ. ಶ್ರೀರಾಮ್ ರೇಷ್ಮೆ ಮಂದಿರ್ ವಿಶ್ವಾಸಕ್ಕೆ ಅರ್ಹವಾದ ಅಂಗಡಿ ಇದು.
ಹ್ಞೂ ಹ್ಞೂ ಶ್ರೀರಾಮ್.
ನೀವು ಖಂಡಿತ ನಂಬಿಕೆ ಇಟ್ಟು ನಮ್ಮ ಹತ್ರ ಬಂದು ಸೀರೆ ಪರ್ಚೇಸ್ ಮಾಡ್ಬೋದು ಮೇಡಮ್.
ಹ್ಞೂ ಹ್ಞೂ
ನೇಕಾರಿಂದ ನೇರ ಮಾರಾಟ ಕೊಡ್ತೀವಿ ಮೇಡಮ್.
ಹ್ಞೂ ಆ್ಯಕ್ಚುಲಿ ನಮ್ಮದು ಕುಲಕಸುಬನೇ ಇದಾಗಿರುತ್ತೆ, ಅಂದರೆ ನಿಮ್ಮದು ಕುಲಕಸುಬೇ ಇದೇ ಇರುತ್ತೆ.
ಎಸ್, ಹೌದು ಹೌದು ಹೌದು,
ನೇಕಾರ ಇವ್ರದ್ದು. ಇನ್ನು ಆನ್ಸೆಸ್ಟ್ರಿಂದನೂ ಕೂಡ ಇವ್ರು ನೇಕಾರೇ ಆಗಿರ್ತಾರೆ.
ಎಸ್. ನಿಮಗೆ ತುಂಬ ರಿಯಾಯಿತಿ ದರದಲ್ಲಿ ಕೊಡ್ತೀವಿ.
ಹ್ಞೂ
ಮತ್ತು ಕಲೆಕ್ಷನ್ಸ್ ವೈಸ್ ಆಗಲಿ, ಸ್ಯಾರಿ ವೈಸ್ ಆಗಲಿ, ಕ್ವಾಲಿಟಿ ವೈಸ್ ಆಗಲಿ, ಸಿಲ್ಕ್ ವೈಸ್ ಆಗಲಿ, ಏನಿರುತ್ತೋ ಅದನ್ನು ಹೇಳಿ ನಾನು ನಿಮಗೆ ಕೊಡೋ ಪ್ರಯತ್ನ ಖಂಡಿತ ಮಾಡ್ತೇನೆ ನನ್ನ ಕಡೆ.
ಹ್ಞೂ ಹ್ಞೂ ಓಕೆ, ಇದೆಲ್ಲ ಆಫ್ ಆ್ಯಂಡ್ ಆಫಲ್ಲಿ ಬರುತ್ತಾ?
ಸರಿ, ಹಾಂ, 3D ಬರುತ್ತೆ ಮೇಡಮ್. ಇದು 3D, ಇದು ಸ್ಟೈಪ್ ಬರುತ್ತೆ.
ಬೆಂಟೆಕ್ಸ್ ಹಾಂ 3D. ಹಾಂ 3D. ಹಾಂ,
ಇದು ತುಂಬ ಚೆನ್ನಾಗಿದೆ.
ಸ್ಟ್ರೈಪಲ್ಲಿ
ಹಾಂ,
ಚೆನ್ನಾಗಿದೆ ನೋಡಿ ಸರ್. ಓಕೆ ಸರಿ.
ಇದು ನೋಡಿ ಪ್ಲೈನ್ ಸಿಂಪಲ್ ಬಾರ್ಡರ್ ನೋಡ್ತೀನಿ ನಾನು.
ಹಾಂ, ಪ್ಯಾರೆಟ್ ಗ್ರೀನ್. ಹ್ಞೂ
ಇದು ತುಂಬ ಚೆನ್ನಾಗಿದೆ.
ಇದು GSM.
100 GSM ಬರುತ್ತೆ.
ಹ್ಞೂ ಹ್ಞೂ Yeah okay
Okay, thank you madam. Silk saree handloom madam.
okay. ಹ್ಞೂ Wow, beautiful ಅಲ್ಲ?
Yes,
ಏನು ಪ್ರೈಸಿಂದ ಸ್ಟಾರ್ಟ್ ಆಗುತ್ತೆ ಪ್ಯೂರ್ ಸಿಲ್ಕಲ್ಲಿ?
pure silk ನಿಮಗೆ ಹ್ಯಾಂಡ್ಲೂಮಲ್ಲಿ ನಿಮಗೆ 6,000ದಿಂದನೂ ಶುರುವಾಗುತ್ತೆ ಮೇಡಮ್.
ಓಕೆ ಅಂತ.
6,000 ರೂಪಾಯಿಂದ ಶುರುವಾಗುತ್ತೆ.
ಹ್ಞೂ ಓಕೆ.
ನಿಮಗೆ 8,000, 10,000 ರೇಂಜ್ ತನಕ ಪ್ಯೂರ್ ಹ್ಯಾಂಡ್ಲೂಮ್ ಸಾಫ್ಟ್ ಸಿಲ್ಕ್ ಸಿಗುತ್ತೆ ಮೇಡಮ್ ನಮ್ಮ ಕಡೆ.
ಹ್ಞೂ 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 ಅದೇ ಪ್ಯೂರ್ ಸಿಲ್ಕ್ ಪವರ್ ಲೂಮ್ ಅಂತ ಬಂದರೆ ಸರ್ ಬಜೆಟ್ ಫ್ರೆಂಡ್ಲಿಯಲ್ಲಿ ಬರುತ್ತಲ್ಲ ಇವಾಗೆಲ್ಲ.
ಪವರ್ ಲೂಮ್ ಅಂತ ಬಂದರೆ ನಿಮಗೆ 3,500, 4,000ದಿಂದನೂ ಶುರುವಾಗುತ್ತೆ ಮೇಡಮ್.
ಸರಿ ಸರ್, ಅಂದರೆ pure silk soft silk ಅಂತ ತೊಗೊಂಡ್ರೆ 3,500 4,000ದಿಂದ ನಿಮ್ಮ ಹತ್ರ ಕಲೆಕ್ಷನ್ ಅವೈಲೇಬಲ್ ಇದೆ.
pure, ಹಾಂ ಎಸ್ ಮೇಡಮ್, ಅದು ಹ್ಯಾಂಡ್ಲೂಮ್ ಬರೋದಿಲ್ಲ, ಪವರ್ ಲೂಮ್ ಬರುತ್ತೆ.
ಸರಿ. ಹಾಂ,
ಹ್ಯಾಂಡ್ಲೂಮ್ ಬರ್ತೀನಿ ಬೇಕು ಅಂದರೆ 6,000ದಿಂದ ಶುರು ಆಗುತ್ತೆ ಮೇಡಮ್.
6,000 ಅಬೋ. ಹ್ಞೂ ಬ್ಯೂಟಿಫುಲ್ ಆಗಿದೆ ಕಲರ್ ಕಾಂಬಿನೇಷನು.
10,000 ತನಕ ಸಿಗುತ್ತೆ. ತುಂಬ ಕಲೆಕ್ಷನ್ಸ್ ಇದೆ.
ಹಾಂ
ನಾನು ಎಷ್ಟಾಗುತ್ತೋ ವಿಡಿಯೋದಲ್ಲಿ ಅಷ್ಟು ತೋರಿಸೋ ಪ್ರಯತ್ನ ಪಡ್ತೀನಿ ಮೇಡಮ್.
ಹ್ಞೂ ಹ್ಞೂ ಚೆನ್ನಾಗಿದೆ ಎಲ್ಲ ಸರ್, ಒಂದಕ್ಕಿಂತ ಒಂದು ಚೆನ್ನಾಗಿದೆ ಸರ್.
ಎಲ್ಲದೂ ತುಂಬ ಚೆನ್ನಾಗಿರುತ್ತೆ ಮೇಡಮ್.
ನೈಸ್.
ಎಲ್ಲ ನಮ್ಮದೇ ಕೈಮಗ್ಗದ soft silk sarees madam.
ಹಾಂ, ಹಾಂ, Turning border super.
Yes madam, ಇದು ತುಂಬ ಚೆನ್ನಾಗಿದೆ.
ಮದುವೆಗೆ ಅಂತ ಬಂದರೆ A to Z ಎಲ್ಲ ವೆರೈಟಿ ಕಲೆಕ್ಷನ್ಸ್ ಇವ್ರ ಹತ್ರ ಇರುತ್ತೆ.
ಎಲ್ಲ ವೆರೈಟಿ ತುಂಬ ಸಿಗುತ್ತೆ ಮೇಡಮ್.
ಪ್ಯೂರ್ ಸಿಲ್ಕಲ್ಲಿ ಏನು ಪ್ರೈಸಲ್ಲಿ, ಅಂದರೆ ಸಾಫ್ಟ್ ಸಿಲ್ಕ್ ಅಂತ ತಗೊಂತಿಲ್ಲ, ಪ್ಯೂರ್ ಸಿಲ್ಕ್ ಬಾರ್ಡರ್ ಸ್ಯಾರಿಯಲ್ಲಿ ಏನು ಪ್ರೈಸಿಂದ ಸ್ಟಾರ್ಟ್ ಆಗುತ್ತೆ ಸರ್?
ನಿಮಗೆ 4,000 ರೂಪಾಯಿಂದನೂ ಶುರು ಆಗುತ್ತೆ ಮೇಡಮ್.
ಹಾಂ, ಓಕೆ, 4,000 ರೂಪಾಯಿಂದ ಶುರು ಆಗುತ್ತೆ.
4,000 ರೂಪಾಯಿಂದನೂ ಶುರು ಆಗುತ್ತೆ.
ಓಕೆ, ಬ್ರೈಡಲ್ ಸ್ಯಾರಿ ಕಲೆಕ್ಷನ್ಸ್ವರೆಗೂ ಕಲೆಕ್ಷನ್ಸ್ ಅವೈಲೇಬಲ್ ಇರುತ್ತೆ.
ಬ್ರೈಡಲ್ ಕಲೆಕ್ಷನ್ಸ್ ಅದು ಸಿಗುತ್ತೆ ಮೇಡಮ್.
ಹ್ಞೂ ಹ್ಞೂ
15,000ದಿಂದ 20,000, 30,000, 50,000, 1 ಲಕ್ಷದ ತನಕ ನಿಮಗೆ ವೆಡ್ಡಿಂಗ್ ಕಲೆಕ್ಷನ್ಸ್ ನಿಮಗೆ ಸಿಗುತ್ತೆ ಮೇಡಮ್.
ವೆಡ್ಡಿಂಗ್ ಕಲೆಕ್ಷನ್. ಹ್ಞೂ ಹಾಂ, ಸ್ಯಾರಿ ನೋಡಿ ಸರ್, ಎಷ್ಟು ಬ್ಯೂಟಿಫುಲ್ ಆಗಿದೆ ಎಲ್ಲ.
ಕಾಂಬಿನೇಷನ್ ನೋಡಿ ಮೇಡಮ್, ಕಾಂಬಿನೇಷನ್ ನೋಡಿ, ಇದು ನೋಡಿ ತುಂಬ ಚೆನ್ನಾಗಿದೆ ಇದು.
ಹಾಂ ಹೌದು. ಹ್ಞೂ ಬ್ಯೂಟಿಫುಲ್.
ತುಂಬ ಚೆನ್ನಾಗಿದೆ ಅಲ್ಲ? ಸ್ಯಾರಿನ ಎತ್ತಿಡಿದು ತೋರಿಸ್ತೀರಾ?
ತೋರಿಸ್ತೀನಿ.
ಹ್ಞೂ. ಅಬ್ಬಾ, ಏನು ಬ್ಯೂಟಿಫುಲ್ ಆಗಿದೆ ಅಲ್ಲ ಇದು. ಓಕೆ, ಇದೆಲ್ಲ ನಮಗೆ 10K ಒಳಗೆ ಬಂದ್ಬಿಡುತ್ತಾ?
ಕಾಂಬಿನೇಷನ್ ಆ ಥರ ಇರುತ್ತೆ ಮೇಡಮ್, ತುಂಬ ಚೆನ್ನಾಗಿರುತ್ತೆ. ಖಂಡಿತ ಬರುತ್ತೆ ಮೇಡಮ್. ನಾನು ಆದಷ್ಟು ತುಂಬ ರಿಯಾಯಿತಿ ದರದಲ್ಲಿ ಕೊಡ್ತೀನಿ ಮೇಡಮ್.
ವಾವ್. ಹ್ಞೂ
ಯಾಕೆಂದರೆ ನಮ್ಮದೇ ನೇಕಾರಿಕೆ ಇರೋದ್ರಿಂದ ನಿಮಗೆ ತುಂಬ ರಿಯಾಯಿತಿ ದರದಲ್ಲಿ ನಿಮಗೆ ಪ್ಯೂರ್ ರೇಷ್ಮೆ ಸೀರೆಗಳನ್ನ ಕೊಡೋ ಪ್ರಯತ್ನ ಖಂಡಿತ ಮಾಡಿಕೊಡ್ತೀನಿ.
ಹ್ಞೂ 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 ಸರ್, ಇವಾಗ ಬರೋಕ್ಕಾಗಲ್ಲ ಅಂಥವ್ರಿಗೆಲ್ಲ ಆನ್ಲೈನ್ ಶಾಪಿಂಗ್ ಅವೈಲೇಬಲ್ ಇದೆ?
ಆನ್ಲೈನ್ ಶಾಪಿಂಗ್ ಖಂಡಿತ ಮಾಡ್ಬೋದು ಮೇಡಮ್. ವಿಡಿಯೋ ಕಾಲ್ ಮಾಡ್ಬೋದು.
ಹ್ಞೂ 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 ಹಾಂ, ಓಕೆ.
ನಮ್ಮ ನಂಬರ್ ಅದ್ರ ಮೇಲೆ ಆಡ ಬರ್ತಾ ಇರುತ್ತೆ. ನಿಮಗೆ ವಿಡಿಯೋ ಕಾಲ್ ಮಾಡಿ ಸ್ಯಾರಿ ನೋಡಿ
ಹ್ಞೂ
ಆನ್ಲೈನ್ ಶಾಪಿಂಗ್ ಮಾಡ್ಬೋದು. ಅಕಸ್ಮಾತ್ ನಿಮ್ಗೆ ಆನ್ಲೈನ್ ಶಾಪಿಂಗ್ ಮಾಡಾದ್ಮೇಲೂ ಅಕಸ್ಮಾತ್ ಸ್ಯಾರಿ ಲೈಕ್ ಆಗಲಿಲ್ಲ ಅಂದರೆ ಮತ್ತೆ ರಿಟರ್ನ್ ಆಪ್ಷನು ಇರುತ್ತೆ.
ಹ್ಞೂ ಹೌದಾ?
ಎಸ್ ಮೇಡಮ್, ಖಂಡಿತ ಮಾಡ್ಕೊಡ್ತೀವಿ.
ಅಂದರೆ ಕೊರಿಯರ್ ಚಾರ್ಜಸ್ ಎಲ್ಲ ಅವ್ರದ್ದೇ ಇರುತ್ತೆ.
ಎಸ್
ಓಕೆ, ಹಾಗೆ ಸರ್, ನೆಕ್ಸ್ಟ್ ಕಲೆಕ್ಷನ್.
ನೋಡಿ ಮೇಡಮ್, ಚೆಕ್ಸಲ್ಲಿ
ಇವ್ರದ್ದು Silk saree collections ಅಷ್ಟೇ ಅಲ್ಲ, ಇಲ್ಲೇ ಪಕ್ಕದಲ್ಲಿ ನಾನು ಬಿಗಿನಿಂಗ್ ಕೂಡ ತೋರಿಸಿರ್ತೀನಿ, ಜ್ಯುವೆಲರಿ ಶಾಪ್ ಕೂಡ ಇದೆ. ಶಾಪ್ ಬಂದ್ಬಿಟ್ಟು ಇವ್ರು ಮಾಡಿ ಎಷ್ಟು ವರ್ಷ ಆಗಿದೆ ಸರ್?
20 ವರ್ಷ ಆಗಿದೆ ಮೇಡಮ್ ಜ್ಯುವೆಲ್ರಿ ಶಾಪ್ ಓಪನ್ ಮಾಡಿ ನಾವು.
ಓಕೆ, ಅಂದ್ರೆ ಈ ಶಾಪ್ ಓಪನ್ ಆಗಿ ಇವರು 20 ಇಯರ್ಸ್ ಇಂದನೂ ಇಲ್ಲೇ ಇದ್ದಾರೆ. ಅಂದ್ರೆ ಶಾಪ್ ಓಪನ್ ಆಗಿ 20 ಇಯರ್ಸ್ ಆಗಿದೆ.
20 ಇಯರ್ಸಿಂದಲ್ಲ, 1945ನೇ ಇಸ್ವಿಯಿಂದನೂ ನಾವು ಇಲ್ಲೇ ಇದೀವಿ ಮೇಡಮ್, ಕಲ್ಲೂರಲ್ಲೇ ಇದೀವಿ ನಾವು.
ಓಕೆ, ನೀವಿರೋದು?
ಜ್ಯುವೆಲ್ರಿ ಶಾಪ್ ಓಪನ್ ಮಾಡಿ 20 ಇಯರ್ಸ್ ಆಗಿದೆ.
ಓಕೆ,
ರೇಷ್ಮೆ ಸೀರೆ ತಯಾರಿಕೆ ಶುರುವಾಗಿ ಆಗಿಂದ ನಮ್ಮ ತಾತನ ಕಾಲದಿಂದನೂ ಇದೇ ನೇಕಾರಿಕೆನ ಮಾಡ್ಕೊಂಡೇ ಬರ್ತಾ ಇದ್ದೀವಿ.
ಹಾಂ ಹಾಂ, Super sir.
ಜೊತೆಗೆ ಆ ಬಿಸ್ನೆಸ್ಸನ್ನು ಮಾಡ್ತಾ ಇದ್ದೀವಿ ಮೇಡಮ್.
ಹ್ಞೂ ಹ್ಞೂ Okay sir, okay. ಅವಾಗಿಂದನೂ ಒಂದೇ ಪ್ಲೇಸಲ್ಲೇ ಇರೋದು?
ಖಂಡಿತ ಕಲ್ಲೂರು ಬಿಟ್ಟು ಎಲ್ಲೂ ಹೋಗಿಲ್ಲ,
ಓಕೆ, ಅವಾಗಿಂದನೂ ನೇಕಾರಕ್ಕೆನೆ ಮಾಡ್ಕೊ ಬಂದಿರೋದು.
ನೇಕಾರಿಕೆನ ಮಾಡ್ಕೊಂಡು ಬರ್ತಾ ಇದ್ದೀವಿ.
ಅದ್ರ ಜೊತೆಗೆ ಜ್ಯುವೆಲರಿ ಶಾಪ್ ಕೂಡ ನೋಡ್ಬೋದು, ಆರಾಮ್ಸೆ ನೀವು ಡ್ರೆಸ್ ಮಾಡಿ ಮಾಡ್ಬೋದು.
ಜೊತೆಗೆ ಜ್ಯುವೆಲ್ರಿ ಶಾಪು ಇದೆ. ಖಂಡಿತ ವಿಶ್ವಾಸ ಖಂಡಿತ ಇಡಿ, ನಿಮಗೆ ವಿಶ್ವಾಸಕ್ಕೆ ಯಾವುದೇ ರೀತಿಯ ದ್ರೋಹ ಆಗಲ್ಲ ಮೇಡಮ್ ನಮ್ಮ ಕಡೆಯಿಂದ.
ಹ್ಞೂ ಹ್ಞೂ ಬಂದು ಶಾಪ್ ವಿಸಿಟ್ ಮಾಡಿ. ಓಕೆ, ಇದು ಬ್ಲ್ಯಾಕಲ್ಲಿ ಕೊಟ್ಟಿದ್ದಾರಲ್ಲ, ಎಂತ ಬ್ಯೂಟಿಫುಲ್ ಆಗಿದೆ.
ಖಂಡಿತ ಖಂಡಿತ ಮೇಡಮ್, ಬ್ಲಾಕಲ್ಲಿ ಚೆಕ್ಸು
ಹ್ಞೂ ಹ್ಞೂ ಒಂದೊಂದು ಸ್ಯಾರಿನೂ ಹ್ಯಾಂಡ್ ಪಿಕ್ ಇದೆ ಸರ್, I catch collection.
ಖಂಡಿತ ಮೇಡಮ್.
Wow.
ಎಲ್ಲ pure handloom soft silk saree madam.
ಹ್ಞೂ ವಾ, ಬ್ರಿಕ್ಕ ಕನಕಾಂಬ್ರ ಕಲರು.
ಹಾಂ ಎಸ್ ಮೇಡಮ್,
ಹಾಂ ಹಾಂ ಹಾಂ, ನೈಸ್. ನನ್ನ ಕಡೆಯಿಂದ ಬಂದ ಸ್ವಲ್ಪ ಡಿಸ್ಕೌಂಟಲ್ಲಿ ಏನಾದ್ರು ಇರುತ್ತಾ?
ಖಂಡಿತ ಮಾಡ್ಕೊಡ್ತೀವಿ.
ಹ್ಞೂ Okay sir, okay.
ತುಂಬ ರಿಯಾಯಿತಿ ದರದಲ್ಲಿ ಕೊಡ್ತೀನಿ ಮೇಡಮ್. ನಿಮ್ಮ ಕಡೆಯಿಂದ ಬಂದರೆ ತುಂಬ ರಿಯಾಯಿತಿ ದರದಲ್ಲಿ ಕೊಡೋದು.
ಹಾಂ, wow, pista green with maroon combination.
maroon Combination
ಹ್ಞೂ ಸ್ಯಾರಿ ಅಂತೂ ತುಂಬ ಚೆನ್ನಾಗಿದೆ, ಕಲರ್ ಕಾಂಬಿನೇಷನ್ಸು.
ಇದೆ ನೋಡಿ. ಸಿಂಪಲ್ ಆಗಿ ಬೇಕು ಅಂದರೆ ಸಿಂಪಲ್ ಬಾರ್ಡ್ರ್ ಬರುತ್ತೆ.
ಹ್ಞೂ ಹ್ಞೂ ಓಕೆ,
ತುಂಬ ಕಲೆಕ್ಷನ್ಸ್ ಇದೆ ಮೇಡಮ್, ಬಟ್ ತೋರ್ಸೋಕ್ಕೆ ಎಷ್ಟು ಸಾಧ್ಯ ಆಗುತ್ತೋ ಅಷ್ಟನ್ನು ನಾವು ಇದ್ರ ತೋರಿಸೋ ಪ್ರಯತ್ನ ಪಡ್ತಾ ಇದ್ದೀವಿ.
ಹ್ಞೂ ಸರಿ, ಎತ್ತಿಟ್ಕೊಂಡು ತೋರಿಸ್ತೀರಾ? ಹ್ಞೂ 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 ವಾವ್, ಬ್ಲೂ ವಿತ್ ಪಿಂಕ್ ಅಲ್ವಾ so?
Blue with pink madam.
Okay. ಹ್ಞೂ ಬಾರ್ಡರು, ಆಮೇಲೆ ನೀವು ಪಲ್ಲು ಎಲ್ಲ ನೋಡ್ಬೋದು. ಇದೆಲ್ಲ ಅಂದಾಜು ಏನು ರೇಂಜಲ್ಲಿ ಕೊಡ್ತೀರಾ?
ನಾವು 6,000ದಿಂದನೂ ಶುರು ಆಗುತ್ತೆ.
ಹ್ಞೂ ಸರಿ, ಇದೆಲ್ಲ ಹ್ಯಾಂಡ್ಲೂಮ್ ಕಲೆಕ್ಷನ್ ಆಗಿರುತ್ತೆ.
ಎಲ್ಲ handloom pure soft silk madam.
Okay okay okay. ಇದು ಸಹ ಬ್ಲ್ಯಾಕ್ ಆ್ಯಂಡ್ ಕನಕಾಂಬರ ಕಲರ್ ಕಾಂಬಿನೇಷನಲ್ಲಿ ಬ್ಯೂಟಿಫುಲ್.
ಹೌದು, ಎಸ್ ಮೇಡಮ್, ತುಂಬ ಕಾಂಬಿನೇಷನ್, ತುಂಬ ರೇರ್ ಕಾಂಬಿನೇಷನ್ನು, ತುಂಬ ಚೆನ್ನಾಗಿರುತ್ತೆ ಮೇಡಮ್ ಸ್ಯಾರಿ ಮಾತ್ರ.
ಓಕೆ. ಹ್ಞೂ
ಮತ್ತು ಅಪ್ಪಟ ಕೈಮಗ್ಗದ ರೇಷ್ಮೆ ಸೀರೆ ಆಗಿರುತ್ತೆ, ಸಾಫ್ಟ್ ಸಿಲ್ಕ್ ಆಗಿರುತ್ತೆ.
ಓಕೆ. ಹ್ಞೂ ಹ್ಞೂ
ಒಂದಕ್ಕಿಂತ ಒಂದು ಕಾಂಬಿನೇಷನ್ ತುಂಬ ಚೆನ್ನಾಗಿರುತ್ತೆ ಮೇಡಮ್.
ಹ್ಞೂ
ಒಂದ್ಸರಿ ನಮ್ಮ ಅಂಗಡಿ ವಿಸಿಟ್ ಮಾಡಿದ್ರೆ ತುಂಬ ರಿಯಾಯಿತಿ ದರದಲ್ಲಿ ಒಳ್ಳೊಳ್ಳೆ ಕಲೆಕ್ಷನ್ಸು, ಒಳ್ಳೊಳ್ಳೆ ಸ್ಯಾರೀಸು ಸಿಗುತ್ತೆ ಖಂಡಿತ.
ಹ್ಞೂ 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 ಹ್ಞೂ
ನಂಬಿಕೆ ಇಟ್ಟು ಆರಾಮಾಗಿ ಬರ್ಬೋದು ಮೇಡಮ್.
ಹ್ಞೂ ಪ್ರೈಸಸ್ ಎಲ್ಲ?
ತುಂಬ ರಿಯಾಯಿತಿ ದರ ಸಿಗುತ್ತೆ ಮೇಡಮ್.
ಓಕೆ.
ಇದೆಲ್ಲ ನಿಮಗೆ ಹ್ಯಾಂಡ್ಲೂಮ್ ಬರುತ್ತೆ, 6,000 ರೂಪಾಯಿಂದ ಶುರುವಾಗುತ್ತೆ ಹ್ಯಾಂಡ್ಲೂಮ್ ಆದರೆ.
ಹ್ಞೂ ಹ್ಞೂ ಹ್ಯಾಂಡ್ಲೂಮಲ್ಲೇ ಸೂಪರ್. ಓಕೆ.
ಇದರಲ್ಲಿ ನಿಮಗೆ ಪವರ್ ಲೂಮ್ ಬರುತ್ತೆ, ಅದು 3,800 ರೂಪಾಯಿಂದನೂ ಶುರುವಾಗುತ್ತೆ.
ಹ್ಞೂ ಓ ಸೂಪರ್ ಅಲ್ಲ. ಹ್ಞೂ ಹ್ಞೂ 3800 ಪ್ಯೂರ್ ಸಿಲ್ಕಲ್ಲಿ power loom collection, soft silk collections ಇರುತ್ತೆ.
pure ಸಿಲ್ಕಲ್ಲಿ power loom ಸಿಗುತ್ತೆ madam.
ಅದು ಕೂಡ ಪ್ಯೂರ್ ಸಿಲ್ಕೇ ಇರುತ್ತೆ, ಬಟ್ ಪವರ್ ಲೂಮ್ ಆಗಿರುತ್ತೆ.
ಸಾಫ್ಟ್ ಸಿಲ್ಕ್ ಪ್ಯೂರ್ ಸಿಲ್ಕೇ ಇರುತ್ತೆ, ಪವರ್ ಲೂಮ್. ನಿಮಗೆ ಹ್ಯಾಂಡ್ಲೂಮೇ ಬೇಕು ಅಂದರೆ 6,000ದಿಂದ ಶುರು ಆಗುತ್ತೆ.
ಹ್ಞೂ ನೋಡಿ, ಸೂಪರ್ ಸರ್.
ಸೀರೆ ಒಂದಕ್ಕಿಂತ ಒಂದು, ಒಂದಕ್ಕಿಂತ ಒಂದು ತುಂಬ ಚೆನ್ನಾಗಿರುತ್ತೆ ಮೇಡಮ್.
ಹ್ಞೂ ವಾವ್, ವೀವಿಂಗ್ ಎಲ್ಲ ನೋಡ್ಬೋದು ನೀವು. ಫಿನಿಶಿಂಗ್ ಎಲ್ಲ ತುಂಬ ನೀಟಾಗಿರುತ್ತೆ. ಇದೆಲ್ಲ ಹ್ಯಾಂಡ್ಲೂಮ್ ಕಲೆಕ್ಷನ್ಸ್ ಇರುತ್ತೆ.
ಕ್ವಾಲಿಟಿ ಅದು ನೀವು ಕೈಲಿ ಮುಟ್ಟಿ ನೋಡಿದ್ರೆ ಗೊತ್ತಾಗುತ್ತೆ ಮೇಡಮ್ ಅದೆಲ್ಲ ಸ್ಯಾರೀಸ್ ಎಲ್ಲ.
ಕಲರ್ ಕಾಂಬಿನೇಷನ್. ಹ್ಞೂ ಹ್ಞೂ
ಕಸ್ಟಮರ್ ಒಂದ್ಸರಿ ವಿಸಿಟ್ ಮಾಡಿ ಖಂಡಿತ.
ಹ್ಞೂ ಗೊತ್ತಾಗ್ಬಿಡುತ್ತೆ.
ಶ್ರೀರಾಮ್ ರೇಷ್ಮೆ ಮಂದಿರ, ಆಪೋಸಿಟ್ ರಾಮ ಮಂದಿರ ಟೆಂಪಲ್, ಕಲ್ಲೂರು.
ಹ್ಞೂ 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 ಬಾ, ಸೂಪರ್ ಆಗಿದೆ ಇದು ಕಲರು, ಚೆಕ್ಸ್ ಪ್ಯಾಟರ್ನಲ್ಲಿ. ಹ್ಞೂ ಓಕೆ. ಸೊ ನೆಕ್ಸ್ಟ್ ಏನು ತೋರಿಸ್ತಿದ್ದೀರಾ ಅದ್ರ ಜೊತೆಗೆ?
ಸೆಮಿ ಮೈಸೂರು ಕ್ರೇಪ್ ಸೀರೆ ಬರುತ್ತೆ ಮೇಡಮ್, ಸೆಮಿನಲ್ಲಿ ತುಂಬ.
ಸೆಮಿಯಲ್ಲಿ. ಓಕೆ, ಇವಾಗ ಏನು ತೋರಿಸ್ತಿದ್ದೀರಾ?
ಇದು ನಿಮಗೆ ಸೆಮಿ ಕ್ರೇಪಲ್ಲಿ ಪ್ರೀಮಿಯಂ ಕ್ವಾಲಿಟಿ ಬರುತ್ತೆ ಮೇಡಮ್.
ಹ್ಞೂ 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 Okay.
ತುಂಬ ಚೆನ್ನಾಗಿರುತ್ತೆ sari. Same to same crepe Mysuru silk ಥರನೇ ಇರುತ್ತೆ, ತುಂಬ ಚೆನ್ನಾಗಿರುತ್ತೆ ಸ್ಯಾರಿ ಮೇಡಮ್.
ಹಾಂ ಓಕೆ. ಏನು ಪ್ರೈಸಿಂದ ಸ್ಟಾರ್ಟ್ ಆಗುತ್ತೆ ಸರ್ ಸೆಮಿ ನಿಮ್ಮ ಹತ್ರ?
ಪ್ರೀಮಿಯಂ ಕ್ವಾಲಿಟಿ ಬೇಕು ಅಂದರೆ ನಿಮಗೆ ಒಂದು 3,000ದಿಂದ ಶುರುವಾಗುತ್ತೆ ಮೇಡಮ್, 3,000ದಿಂದ ಶುರುವಾಗುತ್ತೆ.
ಹ್ಞೂ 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 ಹ್ಞೂ
ಇದರಲ್ಲಿ ನಿಮಗೆ ಸೆಮಿ ಬೇಕು ಅಂದರೆ ನಿಮಗೆ 1,000 ರೂಪಾಯಿಂದನೂ ಶುರುವಾಗುತ್ತೆ, ಅದು ತೋರಿಸ್ತೇನೆ.
ಹ್ಞೂ ಹ್ಞೂ ಓಕೆ.
ಇದ್ರಲ್ಲಿ ಕಲರ್ಸ್ ತೋರಿಸ್ತೇನೆ.
ಸೆಮಿ ಕ್ರೇಪ್ ಬಂದ್ಬಿಟ್ಟು ನಿಮ್ಮ ಹತ್ರ 1000 ರುಪೀಸಿಂದನೂ ಶುರು ಆಗುತ್ತೆ.
1000 ರುಪೀಸಿಂದನೂ ಶುರುವಾಗುತ್ತೆ, 3,000ದಿಂದನೂ ಶುರುವಾಗುತ್ತೆ.
ಪ್ರೀಮಿಯಮಲ್ಲಿ ಸೆಮಿ ಕ್ರೇಪ್ ಬೇಕಂದ್ರೆ 3000ಇಂದ ಶುರು ಆಗುತ್ತೆ. ಓಕೆ, ಪ್ಯೂರಲ್ಲಿ ಬೇಕಾಯಿತು ಅಂದರೆ ನಿಮಗೆ 6000 ಶುರು ಆಗುತ್ತೆ. ಇದೆಲ್ಲ ನೋಡಿ ಆಫ್ ಆ್ಯಂಡ್ ಆಫಲ್ಲಿ.
ಇದು ತುಂಬ ಚೆನ್ನಾಗಿದೆ ಸರ್.
ಹ್ಞೂ ಹ್ಞೂ Blue and pink combination.
Yes madam, half and ಹಾಫಲ್ಲಿ
Okay.
ಎಲ್ಲ ಪ್ಯೂರಲ್ಲೆಲ್ಲ ಏನು ಬರುತ್ತೆ ಕಾನ್ಸೆಪ್ಟ್, ಸೇಮ್ ಕಾನ್ಸೆಪ್ಟ್, premium quality ಬರುತ್ತೆ.
ಅಲ್ವಾ? ಒಂದು open ಮಾಡ್ತೀರಾ ಸರ್? ಸೂಪರ್ ಸರ್, ಚೆನ್ನಾಗಿದೆ ಅಲ್ಲ? ಪ್ಯೂರ್ ಕಾನ್ಸೆಪ್ಟು.
ಸೇಮ್ ಪ್ಯೂರ್ ಕಾನ್ಸೆಪ್ಟೇ ಬರುತ್ತೆ ma'am, same to same pure ಕಾನ್ಸೆಪ್ಟೇ ಬರುತ್ತೆ, ಪ್ರೀಮಿಯಂ ಕ್ವಾಲಿಟಿ ಬರುತ್ತೆ ನೋಡಿ.
ಇದೆಲ್ಲ ಪ್ರೀಮಿಯಂ ಕಲೆಕ್ಷನ್ ಇರುತ್ತೆ. Black and mustard ಎಲ್ಲೋದಲ್ಲಿ digital print, premium quality collection.
Black and yellow ಬರುತ್ತೆ. Digital print, premium quality ಬರುತ್ತೆ. ಸ್ಯಾರಿ ವೇರ್ ಮಾಡಿದ್ರೆ ಮಾತ್ರ ಲುಕ್ ವೈಸ್ ಸೂಪರ್ ಆಗಿರುತ್ತೆ. ಅದರಲ್ಲೇ ಕಲರ್ಸ್ ಇದೆ.
Beautiful sir, ಚೆನ್ನಾಗಿದೆ ಅಲ್ಲ?
ಬ್ಲ್ಯಾಕಲ್ಲಿ ನೋಡ್ತೀನಿ ಅಂದರೆ ಬ್ಲ್ಯಾಕಲ್ಲೂ ತುಂಬ ಚೆನ್ನಾಗಿದೆ,
ಸ್ಯಾರಿ ಫ್ಯಾಬ್ರಿಕ್ ಒಂದು ಸೂಪರ್ ಸಾಫ್ಟ್ ಇದೆ, ಚೆನ್ನಾಗಿದೆ.
ತುಂಬ ಚೆನ್ನಾಗಿರುತ್ತೆ.
ಇದೆಲ್ಲ premium collection, premium price.
Premium collection
Okay okay.
ಇದು, ಪ್ರೀಮಿಯಂ ಕ್ವಾಲಿಟಿ ಇದೆಲ್ಲ ತುಂಬ ಚೆನ್ನಾಗಿರುತ್ತೆ ಮೇಡಮ್.
ಅಲ್ವಾ?
Yes madam,
ಇದೆಲ್ಲ ಪ್ರೀಮಿಯಮ್ಸು.
ಪ್ರೀಮಿಯಮ್ಮು. ಅದರಲ್ಲೇ ಸ್ವಲ್ಪ ಕಡಿಮೆದು ಬೇಕು ಅಂದರೆ ಇದೆಲ್ಲ ಕಡಿಮೆ ಆಗುತ್ತೆ ಮೇಡಮ್. ಇದು ಚೆನ್ನಾಗಿದೆ. ಇದು ಸಣ್ಣ ಬಾರ್ಡ್ರು ಸ್ಟ್ರೈಪ್, ಇದು ಚೆನ್ನಾಗಿದೆ.
Super sir. ಇದೆಲ್ಲ ಕಡಿಮೆ ಅಂದರೆ ಏನು ಕಡಿಮೆ, ಏನು ಬಜೆಟಿಂದ ಸ್ಟಾರ್ಟ್ ಆಗುತ್ತೆ ಸರ್?
ಕಡಿಮೆ ಅಂದರೆ
ಇದು ಚೆನ್ನಾಗಿದೆ ನೋಡಿ ಫ್ಯಾಬ್ರಿಕ್ಕು.
ಇದು ಚೆನ್ನಾಗಿದೆ ಮೇಡಮ್. ಇದೆಲ್ಲ ನಿಮಗೆ 1200, 1000 ರುಪೀಸಿಂದನೇ ಶುರು ಆಗಿಬಿಡುತ್ತೆ.
ಓಕೆ.
ಇದೆಲ್ಲ ಸೆಮಿ ವೈಸ್ ಕ್ರೇಪ್ ಬರುತ್ತೆ ಮೇಡಮ್, ತುಂಬ ಚೆನ್ನಾಗಿರುತ್ತೆ ಸ್ಯಾರಿ ಅದು. ಇದು ತುಂಬ ಚೆನ್ನಾಗಿದೆ.
ಓಕೆ, ಬ್ರೊಕೆಡ್ ಅಲ್ವಾ ಸರ್?
ಬ್ರೋಕೆಟ್ ಸೆಮಿನಲ್ಲೇ ಬ್ರೋಕೆಟ್ ಬರುತ್ತೆ, ಪ್ಯೂರ್ ಕಾನ್ಸೆಪ್ಟಲ್ಲೇ ಬರುತ್ತೆ. ಪ್ಯೂರಲ್ಲಿ ಏನು ಬರುತ್ತೆ ಸೇಮ್ ಟು ಸೇಮ್ ಬರುತ್ತೆ.
ಇದೆಲ್ಲ ಏನು ಬಜೆಟಲ್ಲಿ ಕೊಡ್ತೀರಾ ಬ್ರೊಕೆಡ್?
ನಿಮಗೆ 3000, 3500ಕ್ಕೆ ಶುರು ಆಗುತ್ತೆ.
ಓಕೆ.
ಕ್ವಾಲಿಟಿ ಪ್ರೀಮಿಯಮ್ ಇರುತ್ತೆ ಮೇಡಮ್ ಇದೆಲ್ಲ.
ಸೂಪರ್.
ಚೆಕ್ಸು ಪ್ಯೂರಲ್ಲಿ ತೋರಿಸಿದ್ನಲ್ಲ, ಅದೇ ಸೆಮಿನಲ್ಲಿ ಬರುತ್ತೆ, ತುಂಬ ಚೆನ್ನಾಗಿರುತ್ತೆ ಸರ್.
Checks pattern budget friendly ಬೇಕು ಅನ್ನೋರ್ಗೆ.
ನಿಮಗೆ ಬಜೆಟ್ ಫ್ರೆಂಡ್ಲಿಯಲ್ಲಿ ಬರುತ್ತೆ. Yes madam, yes.
ಇದು ಪ್ರೀಮಿಯಂ ಕಲೆಕ್ಷನ್ ಅನ್ಸುತ್ತಲ್ವಾ?
ಹಾಂ, ಪ್ರೀಮಿಯಂ ಕಲೆಕ್ಷನ್ ಇದೆಲ್ಲ, ಪ್ರೀಮಿಯಂ ಕಲೆಕ್ಷನ್.
ಫ್ಯಾಬ್ರಿಕ್ ಎಷ್ಟು ಚೆನ್ನಾಗಿದೆ ಇದು.
ಹಾಂ,
ಓಕೆ, ಇದರಲ್ಲಿ ಇನ್ನೂ ಕಲೆಕ್ಷನ್ಸ್ ಅವೈಲೇಬಲ್ ಇರುತ್ತೆ.
ತುಂಬ ತುಂಬ ಇದೆ ಮೇಡಮ್, ತುಂಬ ಇದೆ.
ಸೊ ಎಲ್ಲ ಸ್ಯಾಂಪಲ್ ಕಲೆಕ್ಷನ್ಸ್ ಮಾತ್ರ ವಿಡಿಯೋದಲ್ಲಿ ಕವರ್ ಮಾಡಿರ್ತೀವಿ. ಇದೆಲ್ಲ ಸಹ ಗಿಫ್ಟಿಂಗ್ ಪರ್ಪಸ್ಗಾ?
ಹಾಂ, ಗಿಫ್ಟಿಂಗ್ ಪರ್ಪಸ್ ಇದು. ಇದೆಲ್ಲ ನಿಮಗೆ ಕಡಿಮೆ ಬಜೆಟಲ್ಲೇ ಸಿಗುತ್ತೆ ಇದೆಲ್ಲ.
ವಾ, ಬ್ಯೂಟಿಫುಲ್ ಅಲ್ವಾ ಇದು?
ಪ್ರೀಮಿಯಂ ರೇಂಜಾ?
ಹಾಂ, ಪ್ರೀಮಿಯಂ ಇಲ್ಲ.
ಇದು ಚೆನ್ನಾಗಿದಲ್ಲ, ಪಲ್ಲು ಅಲ್ವಾ ಇದು?
ಹಾಂ, ಎಸ್ ಮೇಡಮ್, ರಿಚ್ ಪಲ್ಲು ಬರುತ್ತೆ ಇದರಲ್ಲೆಲ್ಲ ನಿಮಗೆ.
ಹ್ಞೂ ಹಾಂ,
ಸ್ಯಾರಿ ತುಂಬ ಚೆನ್ನಾಗಿರುತ್ತೆ.
ಅಂದಾಜು ಏನು ರೇಂಜಲ್ಲಿ ಸಿಗ್ಬೋದು ಸರ್ ಇದು?
ಒಂದು 1800 ರೂಪಾಯಲ್ಲೆಲ್ಲ ಬರುತ್ತೆ ಮೇಡಮ್ ಅಷ್ಟೇ.
ಏ ಹೌದಾ, ಸೂಪರ್ ಅಲ್ವಾ ಹಾಗಾದ್ರೆ, ಚೆನ್ನಾಗಿದೆ.
ತುಂಬ ಚೆನ್ನಾಗಿರುತ್ತೆ.
ಪಲ್ಲು ಇದು ಬಾಡಿ ಡಿಸೈನು 1800.
ಹಾಂ, ಬಾಡಿ ಡಿಸೈನ್ ಸ್ಯಾರಿ ಫುಲ್ ಹಿಂಗೆ ಬರುತ್ತೆ ಮೇಡಮ್.
ಹಾಂ,
ಸ್ಯಾರಿ ಪೂರ್ತಿ ಹಿಂಗೆ ಬರುತ್ತೆ, ರಿಚ್ ಪಲ್ಲು ಬರುತ್ತೆ, ತುಂಬ ಚೆನ್ನಾಗಿರುತ್ತೆ ಮೇಡಮ್ ಸ್ಯಾರಿ.
ಚೆನ್ನಾಗಿದೆ ಸರ್. ಓನ್ಲಿ 1800 ಬಜೆಟ್.
ಹಾಂ, 1800.
ಗಿಫ್ಟಿಂಗಿಗೆಲ್ಲ ಚೆನ್ನಾಗಿದೆ ಅಲ್ಲ?
ಗಿಫ್ಟಿಂಗ್ ಎಲ್ಲ ತುಂಬ ಚೆನ್ನಾಗಿರುತ್ತೆ, ಕ್ವಾಲಿಟಿ ಪ್ರೀಮಿಯಂ ಇರುತ್ತೆ ಮೇಡಮ್ ಇದೆಲ್ಲ.
ಹ್ಞೂ ಓಕೆ.
ಓಕೆ,
ಇದು
ಇದು ಹ್ಯಾಂಡ್ಲೂಮೇ ಮೇಡಮ್. ಇದನ್ನು ಹ್ಯಾಂಡ್ಲೂಮಲ್ಲೇ ತುಂಬ ಚೆನ್ನಾಗಿರೋ ವೆರೈಟಿಗಳು.
ಹ್ಞೂ ಹ್ಞೂ ಓಕೆ. ಹ್ಞೂ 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 ವಾವ್.
ಈಗ ಹೊಸ ಹೊಸ ಪ್ಯಾಟ್ರನ್ನು, ಹೊಸ ಹೊಸ ಡಿಸೈನ್ಸ್ ಬಂದಿದೆ. ಇದು ನೋಡಿ, ತುಂಬ ಚೆನ್ನಾಗಿದೆ, ಇದು ಹೊಸ ಪ್ಯಾಟ್ರನ್ನು ತುಂಬ ಚೆನ್ನಾಗಿದೆ.
ಹ್ಞೂ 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 ಇದೆಲ್ಲ
ಇದೆಲ್ಲ ನಿಮಗೆ 7 to 10 ಹೋಗ ಬರುತ್ತೆ.
ಹ್ಞೂ ಹ್ಞೂ ವಾವ್, ಬ್ಯೂಟಿಫುಲ್ ಆಗುತ್ತಲ್ಲ,
ಸ್ಯಾರಿ ಮಾತ್ರ ತುಂಬ ಚೆನ್ನಾಗಿದೆ.
ತುಂಬ ಚೆನ್ನಾಗಿದೆ ಸರ್. 7 to 10.
ಇದು ನೋಡಿ, ಇದು ತುಂಬ ಚೆನ್ನಾಗಿದೆ.
ಹ್ಞೂ ಹ್ಞೂ ಓಕೆ. ಈ ಪರ್ಪಲ್ ತುಂಬ ಚೆನ್ನಾಗಿದಲ್ಲ, white with sorry yellow with purple.
ಇದು ತುಂಬ ತುಂಬ ಮೂವಿಂಗ್ ಹೋಗ್ತಿದೆ ಮೇಡಮ್ ಈ ಕಲರ್ ಮಾತ್ರ.
ಹ್ಞೂ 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 ಇದೆಲ್ಲ 7 to 10 range.
ಈ ಕಲರ್ ತುಂಬ ಚೆನ್ನಾಗಿದೆ. ಹಾಂ, 7 to 10 ಬರುತ್ತೆ Madam ಇದೆಲ್ಲ.
Okay.
ಇದು ಎಲ್ಲ ಪ್ಯೂರ್ ಮೇಡಮ್ ಇದೆಲ್ಲ.
ಹಾಂ ಹಾಂ, pure silk saree collections.
ಹಾಂ, pure silk sarees ಇದೆಲ್ಲ. ಇದೆಲ್ಲ ಪ್ಯೂರ್ ಸಿಲ್ಕ್
ಹ್ಞೂ ಎತ್ತಿಟ್ಕೊಂತು ಸ್ಯಾರಿ.
ನೋಡಿ,
ಬಾ, ಸೂಪರ್.
ತುಂಬ ಚೆನ್ನಾಗಿರುತ್ತೆ.
ಹ್ಞೂ
ಇದು ಚೆನ್ನಾಗಿದೆ, ಕಲರ್ ಕಾಂಬಿನೇಷನ್ ಎಲ್ಲ ತುಂಬ ಚೆನ್ನಾಗಿರುತ್ತೆ ಇದರಲ್ಲೂ.
ಹ್ಞೂ ಹ್ಞೂ okay.
ಎಲ್ಲೋಗೆ blue
Yellow with blue combination.
blue. ಇದು ಇದರೆಲ್ಲ ಸಣ್ಣ ಚೆಕ್ಸ್ ಬರ್ತದೆ, ಇದು ತುಂಬ ಚೆನ್ನಾಗಿದೆ.
ಹ್ಞೂ ಹ್ಞೂ ಅಲ್ಲ, small checks pattern with border ನೋಡಿ, ಎಲಿಫೆಂಟ್ ಬಾರ್ಡರ್.
ಹೌದು, small cheques pattern, ಪಲ್ಲುನು ಗ್ರ್ಯಾಂಡ್ ಪಲ್ಲು ಬರುತ್ತೆ.
ಹ್ಞೂ ಓಕೆ, ಚೆನ್ನಾಗಲ್ಲ ಇದು, ಸೂಪರ್. ಹೊಸ ಬುಟ್ಟ ಕೊಟ್ಟಿದ್ದಾರೆ ನೋಡಿ. ವಾವ್, ಕಲರು ಅಷ್ಟೇ ತುಂಬ ಬ್ಯೂಟಿಫುಲ್ ಆಗಿದೆ. ಪಲ್ಲು.
ಇದು ಚೆನ್ನಾಗಿದೆ.
ಹ್ಞೂ
ಇಲ್ಲ, ವೇರ್ ಮಾಡಿದ್ರೆ ತುಂಬ ಲುಕ್ ವೈಸ್ ತುಂಬ ಚೆನ್ನಾಗಿ ಕಾಣುತ್ತೆ ಮೇಡಮ್ ಇದೆಲ್ಲ ಸ್ಯಾರೀಸ್.
ಹ್ಞೂ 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 ಓಕೆ.
ಸರಿ, ತುಂಬ ಚೆನ್ನಾಗಿದೆ, ಕಾಂಬಿನೇಷನ್ ತುಂಬ ಚೆನ್ನಾಗಿದೆ.
ಹ್ಞೂ ನೈಸ್, ಚೆನ್ನಾಗಲ್ಲ ಬುಟ್ಟ ಕಾನ್ಸೆಪ್ಟ್ ನೋಡಿ. ಸ್ಯಾರಿ ಫ್ಯಾಬ್ರಿಕ್ ಎಲ್ಲ ಎಷ್ಟು ಚೆನ್ನಾಗಿದೆ.
ಈ ಚೆಕ್ಸ್ ಎಲ್ಲ ದೊಡ್ಡ ಚೆಕ್ಸ್ ಬರುತ್ತೆ.
ಇದು ಟೆಂಪಲ್ ಬಾರ್ಡರು, ಬ್ಲೂ ಶೇಡ್. ಇದೊಂದು ಓಪನ್ ಮಾಡಿ. Yellow with purple is ಅಂದರೆ ಡಿಮ್ಯಾಂಡಿಂಗ್ ಕಲೆಕ್ಷನ್ ಆ್ಯಕ್ಚುಲಿ.
ಎಲ್ಲ
ಇದು ತುಂಬ ಬ್ಯೂಟಿಫುಲ್ ಆಗು ಕಾಣುತ್ತೆ.
ಎಸ್ ಎಸ್ ಮೇಡಮ್, ಎಸ್.
ವಾವ್. ವಾವ್ ಸರ್, ಇವಾಗ ಇದೇ ಥರ ಲುಕ್ ಕೊಡೋ ಅಂತ ತುಂಬ ರೀಸನಬಲ್ ಬಜೆಟಲ್ಲಿ, ಅಂದರೆ ಬೇಸಿಕ್ ಬಜೆಟಲ್ಲಿ ಯಾವ್ದಾದ್ರು ಸ್ಯಾರಿಗೆ?
ಬಜೆಟ್ ಫ್ರೆಂಡ್ಲಿ ತೋರಿಸ್ಲಾ ಮೇಡಮ್?
ಹ್ಞೂ ಹ್ಞೂ
ಅದು ಇದೆ ನೋಡಿ, ತುಂಬ ಚೆನ್ನಾಗಿದೆ.
ಹ್ಞೂ ಹ್ಞೂ ವಾವ್,
ಈಗ ಹೊಸ್ದಾಗಿ ಬಂದರೆ ಪ್ಯಾಟ್ರನ್ನು ನಿಮ್ಗೆ ಬಜೆಟ್ ಫ್ರೆಂಡ್ಲಿ ಬರುತ್ತೆ, ತುಂಬ ಚೆನ್ನಾಗಿರುತ್ತೆ ಸ್ಯಾರಿ ಮಾತ್ರ.
ಸೇಮ್ ನೀವೇನು ತೋರಿಸಿರಿ ಅದೇ ಥರ ಇದೆಯಲ್ಲ?
ಸೇಮ್ ಅದೇ ಥರ ಬರುತ್ತೆ
ಏನು ಬಜೆಟಲ್ಲಿ ಬರುತ್ತೆ ಸರ್ ಹಾಗಾದ್ರೆ?
ಮೇಡಮ್. ಇದು ಅಂದರೆ ನಿಮಗೆ 2500 ರೂಪಾಯಿ ಸಿಗುತ್ತೆ ಮೇಡಮ್ ಸ್ಯಾರಿ.
Okay, super.
Sari ಮಾತ್ರ ತುಂಬ ಚೆನ್ನಾಗಿರುತ್ತೆ ಮೇಡಮ್.
ಹ್ಞೂ
ಕಲರ್ಸ್ ವೈಸು ತುಂಬ ಚೆನ್ನಾಗಿದೆ. ಇದರಲ್ಲಿ ಕಲರ್ಸ್ ತುಂಬ ಇದೆ ಮೇಡಮ್.
ಹಾಂ ಹಾಂ 2500 ಸೂಪರ್ ಅಲ್ಲ?
2500 ರೂಪಾಯಿ ಮೇಡಮ್ ಅಷ್ಟೇ ಮೇಡಮ್.
ಹ್ಞೂ
ತುಂಬ ಬಜೆಟ್ ಫ್ರೆಂಡ್ಲಿ ಸಿಗುತ್ತೆ ಮೇಡಮ್ ಸ್ಯಾರಿ.
ಸೇಮ್ ಪ್ಯೂರ್ ಥರನೇ ಇದೆ ಅಲ್ಲ?
ಪ್ಯೂರ್ ಕಾನ್ಸೆಪ್ಟೇ.
ಹಾಂ
ಕಲರ್ಸ್ ಒಂದಕ್ಕಿಂತ ಒಂದು ಕಲರ್ಸ್ ತುಂಬ ಚೆನ್ನಾಗಿರುತ್ತೆ.
ಹ್ಞೂ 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 ಇದರಲ್ಲಿ ಇಷ್ಟು ಕಲರ್ಸ್ ಇದೆಯಾ?
ಕಾಂಟ್ರಾಸ್ಟ್ ವೈಸು ಸೂಪರ್ ಆಗಿರುತ್ತೆ ಸರಿ ಮೇಡಮ್.
ಓಕೆ ಓಕೆ, ಇದರಲ್ಲಿ ಇನ್ನೂ ಬೇರೆ ಬೇರೆ ಥರ ಸ್ಯಾರಿ ಕಲೆಕ್ಷನ್.
ಇನ್ನೂ ಕಲರ್ಸ್ ಬರುತ್ತೆ ಮೇಡಮ್. ಎಷ್ಟು ಸಾಧ್ಯ ಆಗುತ್ತೋ ಅಷ್ಟು ಸಾಧ್ಯ ತೋರಿಸ್ತಾ ಇದ್ದೀನಿ ಅಷ್ಟೇ.
ಹ್ಞೂ ಓಕೆ.
ಇನ್ನೂ ಕಲರ್ಸು ತುಂಬ ಸೀರೀಸ್ ಸಿಗುತ್ತೆ ಮೇಡಮ್ ಬಜೆಟ್ ಫ್ರೆಂಡ್ಲಿ.
ವಾವ್, ಇದು 2500 ಅಷ್ಟೇನಾ?
Yes madam, ನಿಮ್ಮ ಕಡೆಯಿಂದ ಬಂದರೆ ಆ ರೇಟಿಗೆ ಕೊಡ್ತೀನಿ.
Super sir. Okay. ಹ್ಞೂ ಇಲ್ಲಾಂದರೆ ಇನ್ನೂ ಜಾಸ್ತಿ ಇದೆ ಪ್ರೈಸು.
ಇನ್ನೂ ರೈಸ್ ಜಾಸ್ತಿ ಇದೆ. ನಿಮ್ಮ ಕಡೆಯಿಂದ ಬಂದರೆ 2500ಗೆ ಖಂಡಿತ ಕೊಡ್ತೀನಿ ಮೇಡಮ್.
ಓಕೆ, ಸೂಪರ್ ಸರ್, ತುಂಬ ಬ್ಯೂಟಿಫುಲ್ ಆಗಿದೆ sari. Okay, yeah, okay sir, direct shop visit ಮಾಡಲಿ ಅವ್ರಿಗೆ.
Okay, thank you. ಖಂಡಿತ ವಿಸಿಟ್ ಮಾಡಿ ಶ್ರೀರಾಮ್ ರೇಷ್ಮೆ ಮಂದಿರಿಗೆ ಖಂಡಿತ ಬನ್ನಿ.
ಹಾಂ, ಓಕೆ,
ಮತ್ತೆ ಮತ್ತೆ ಬರಬೇಕು ಅಂತ ಅನ್ಸುತ್ತೆ. ಆ ಥರ ಕ್ವಾಲಿಟಿ, ಆ ಥರ ತುಂಬ ಕಲೆಕ್ಷನ್ಸ್ ತುಂಬ ಇದೆ.
ಕಲೆಕ್ಷನ್ಸು. ಹ್ಞೂ
ಮತ್ತು ರಿಯಾಯಿತಿ ದರದಲ್ಲಿ ಸಿಗುತ್ತೆ ನಿಮಗೆ, ನೇಕಾರಿಕಾ ರೇಟಲ್ಲಿ ಸಿಗುತ್ತೆ.
yeah, okay okay sir, okay, thank you.
Okay, thank you madam, thank you.